ನಮ್ಮ ಕರ್ನಾಟಕದಲ್ಲಿ ಒಬ್ಬರು ಎಮ್ ಎಲ್ ಎ ಇದ್ದಾರೆ. ಅವರು ಮೊದಲ ಬಾರಿ ಗೆದ್ದು ಬಂದಂಥವರು. ಮೊದಲ ಬಾರಿ ಗೆದ್ದು ಬಂದು ಅವರ ಕೆಲಸ ಏನು, ಅವರು ಯಾವುದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದನ್ನು ಬಿಟ್ಟು, ಮಾಡೋದನ್ನು ಒಂದು ಬಿಟ್ಟು ಮಾಡಬಾರ್ದೆಲ್ಲವನ್ನೂ ಮಾಡ್ತಾರೆ, ಎಲ್ಲದಕ್ಕೂ ಬಾಯಿ ಹಾಕ್ತಾರೆ, ಎಲ್ಲದಕ್ಕೂ ಕೈ ಹಾಕ್ತಾರೆ, ಕೊನೆಗೆ ಟ್ರೋಲ್ಗೊಳಗಾಗ್ತಾರೆ. ಅವ್ರು ಮಾತಾಡೋದನ್ನು ಏನಾದರೂ ನೀವು ನೋಡಿದರೆ ನಿಮಗೆ ಹುಚ್ಚ ವೆಂಕಟ್ ನೆನಪಾದರೆ ಅದು ನಿಮ್ಮ ತಪ್ಪಲ್ಲ. ಲೇಡೀಸ್ ಆ್ಯಂಡ್ ಜೆಂಟಲ್ಮ್ಯಾನ್, ತುಂಬಿದ ಕೊಡ ತುಳುಕೋದಿಲ್ಲ ಅಂತಾರೆ. ಆದರೆ ಅರ್ಧ ಇರುವಂಥ ಕೊಡ ಯಾವಾಗಲೂ ಸೌಂಡ್ ಮಾಡ್ತಾ ಇರುತ್ತೆ, ತುಳುಕ್ತಾ ಇರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಒಬ್ಬರು ಎಮ್ ಎಲ್ ಎ ಇದ್ದಾರೆ. ಅವರು ಮೊದಲ ಬಾರಿ ಗೆದ್ದು ಬಂದಂಥವರು. ಮೊದಲ ಬಾರಿ ಗೆದ್ದು ಬಂದು ಅವರ ಕೆಲಸ ಏನು, ಅವರು ಯಾವುದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದನ್ನು ಬಿಟ್ಟು ಬೇರೆ ಎಲ್ಲದಕ್ಕೂ ಮಾಡೋದನ್ನು ಒಂದು ಬಿಟ್ಟು ಮಾಡಬಾರ್ದೆಲ್ಲವನ್ನೂ ಮಾಡ್ತಾರೆ, ಎಲ್ಲದಕ್ಕೂ ಬಾಯಿ ಹಾಕ್ತಾರೆ, ಎಲ್ಲದಕ್ಕೂ ಕೈ ಹಾಕ್ತಾರೆ, ಕೊನೆಗೆ ಟ್ರೋಲ್ಗೊಳಗಾಗ್ತಾರೆ. ಅವ್ರು ಮಾತಾಡೋದನ್ನು ಏನಾದರೂ ನೀವು ನೋಡಿದರೆ ನಿಮಗೆ ಹುಚ್ಚ ವೆಂಕಟ್ ನೆನಪಾದರೆ ಅದು ನಿಮ್ಮ ತಪ್ಪಲ್ಲ. ಎಸ್ ವೀಕ್ಷಕರೇ, ಇದು ಈ ಹೊತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ನಾನು ಹೇಳ್ತಾ ಇರೋದು ಅದೇ the one and only Pradeep Eshwar ಬಗ್ಗೆ. ಚಿಕ್ಕಬಳ್ಳಾಪುರದ ಶಾಸಕರು ಡಾಕ್ಟರ್ ಕೆ ಸುಧಾಕರ್ ಅವರ ಅದೃಷ್ಟ ಕೆಟ್ಟಿತ್ತು. ಆಕಸ್ಮಿಕವಾಗಿ ಇವರು ಗೆದ್ದು ಬಂದಂಥ ಶಾಸಕರು. ರಾಜ್ಯಾದ್ಯಂತ ಗ್ಯಾರಂಟಿ ಹವಾ ಜೋರಾಗಿದ್ದಂಥ ಸಮಯದಲ್ಲಿ ಗೆದ್ದು ಬಂದಂಥವ್ರು ಇವರು. ಜನರು ಏನೋ ಒಂದು ಅವಕಾಶ ಕೊಟ್ಟಿದ್ದಾರೆ, ನಾನು ಜನರಿಗಾಗಿ ಕೆಲಸ ಮಾಡಬೇಕು, ಜನರ ಜೊತೆಗೆ ಇರಬೇಕು ಅನ್ನೋದನ್ನು ಬಿಟ್ಟು ರಾಜ್ಯ ಮಟ್ಟದ ನಾಯಕರ ವಿರುದ್ಧವೂ, ಅಂದರೆ ವಿಪಕ್ಷಗಳ ರಾಜ್ಯ ಮಟ್ಟದ ನಾಯಕರ ವಿರುದ್ಧವೂ ಬಾಯಿಗೆ ಬಂದಂತೆ ಹರಿಹಾಯ್ತಾರೆ. ವಿರೋಧ ಪಕ್ಷದ ನಾಯಕರ ಬಗ್ಗೆ ಮಾತನಾಡೋದು ತಪ್ಪು ಅಂತ ಅಲ್ಲ, ಟೀಕೆ ಮಾಡೋದು ತಪ್ಪು ಅಂತಲ್ಲ. ಆದರೆ ಮೊದಲ ಬಾರಿ ಗೆದ್ದು ಬಂದಂಥ ನಾಯಕರು ಐದಾರು ಬಾರಿ ಬ ಗೆದ್ದು ಬಂದ ನಾಯಕರ ವಿರುದ್ಧ ಅದು ಒಂದು ರೀತಿ ಚೈಲ್ಡಿಶ್ ಆಗಿ ಮಾತನಾಡ್ತಾರಲ್ಲ, ಅದಕ್ಕೆ ಇವರು ಪ್ರದೀಪ್ ಈಶ್ವರ್ ಯಾವಾಗಲೂ ಟ್ರೋಲ್ಗೊಳಗಾಗ್ತಾರೆ. ಇವತ್ತು ಒಂದು ಹೆಜ್ಜೆ ಮುಂದೆ ಹೋಗಿ ಬಿ ಜೆ ಪಿಯ ಘಟಾನುಘಟಿ ನಾಲ್ಕು ನಾಯಕರ ವಿರುದ್ಧನೂ ತಾನು ನಿಂತರೆ ಗೆಲ್ತೀನಿ ಅಂತ ಹೇಳಿ ಹುಚ್ಚ ವೆಂಕಟ್ ಶೈಲಿಯಲ್ಲೇ ಮಾತಾಡಿದ್ದಾರೆ. ಯಾರಪ್ಪ ಹಾಗಾದರೆ ಬಿ ಜೆ ಪಿಯ ನಾಲ್ಕು ಮಂದಿ ನಾಯಕರು? ಬಿ ವೈ ವಿಜಯೇಂದ್ರ ಅವರನ್ನು ಶಿಕಾರಿಪುರದಲ್ಲಿ ನಿಂತು ಇವರು ಸೋಲಿಸ್ತಾರಂತೆ. ಇವರಿಗೆ ಎರಡನೇ ಹುಚ್ಚ ವೆಂಕಟ್ ಅಂದ್ರೆ ತಪ್ಪ ಹಾಗಾದರೆ? ಯಾಕಂದರೆ ಕಳೆದ ಬಾರಿ ಕಾಂಗ್ರೆಸ್ಸಲ್ಲಿ ಠೇವಣಿ ಸಿಕ್ಕಿಲ್ಲ ಕಾಂಗ್ರೆಸ್ಗೆ. ಅಲ್ಲಿ ಎರಡನೇ ಬಂದಿದ್ದು ವಿಜಯೇಂದ್ರ ವಿರುದ್ಧ ಪರಾಭವಗೊಂಡಿದ್ದು ಯಾರು ಅಂದರೆ ಪಕ್ಷೇತರ ಅಭ್ಯರ್ಥಿ. ಕಾಂಗ್ರೆಸ್ನ ಅಭ್ಯರ್ಥಿಗೆ ಅಲ್ಲಿ ಮೂರನೇ ಸ್ಥಾನ, ಠೇವಣಿ ಸಿಕ್ಕಿಲ್ಲ. ಅಲ್ಲಿ ಹೋಗ್ಬಿಟ್ಟು ಇವರು ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಗೆಲ್ತಾರೆ.
ಮತ್ತೆ ವಿಜಯಪುರಕ್ಕೆ ಹೋಗ್ತಾರಂತೆ, ಅಲ್ಲಿ ಯತ್ನಾಳ್ ವಿರುದ್ಧ ನಿಂತು ಗೆಲ್ತಾರಂತೆ. ಮತ್ತೆ ನಿಮ್ಮ ಮನಸ್ಸಿನಲ್ಲಿ ಹುಚ್ಚ ವೆಂಕಟ್ ಬಂದರೆ ಅದು ನಿಮ್ಮ ತಪ್ಪಲ್ಲ, ಇದು ಸಾಧ್ಯನಾ? ಸಿ ಟಿ ರವಿ ವಿರುದ್ಧ ಹೋಗಿ ಗೆಲ್ತಾರಂತೆ. ಸಿ ಟಿ ರವಿ ವಿರುದ್ಧ ಈಗ ಕಾಂಗ್ರೆಸ್ ಗೆದ್ದಿದೆ, ಇವರಲ್ಲಿ ಹೋಗಿ ನಿಂತರೆ ಗೆಲ್ತಾರಾ ಇಲ್ವೋ ಅನ್ನೋದು ಪ್ರದೀಪ್ ಈಶ್ವರ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಮತ್ತು ಅಲ್ಲಿ ಜನರಿಗೆ ಗೊತ್ತಿದೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಪದ್ಮನಾಭನಗರದಲ್ಲಿ ಆರ್ ಅಶೋಕ್ ವಿರುದ್ಧನೂ ನಿಂತು ಇವ್ರು ಗೆಲ್ತಾರಂತೆ. ಇದೊಂದು ರೀತಿ ಕುಚೇಷ್ಟೇನೋ ಅಥವಾ ತಮ್ಮ ಜ್ಞಾನದ ಕೌಶಲ್ಯವನ್ನು ಪ್ರಚುರಪಡಿಸುವ ಕೌತುಕವೋ ಅಥವಾ ಕುಹಕವೋ? ಇದು ಪ್ರದೀಪ್ ಈಶ್ವರ್. ಮತ್ತು ಪ್ರತಾಪ್ ಸಿಂಹ ವಿರುದ್ಧನೂ ಇವ್ರು ಹೇಳಿದ್ದಾರೆ, ಪ್ರತಾಪ್ ಸಿಂಹ ವಿರುದ್ಧನೂ ಇವ್ರು ನಿಂತರೆ ಗೆಲ್ತಾರಂತೆ.
ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕ್ಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಮ್ ಎಲ್ ಎ ಆಗಿದ್ದರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ. ಆ ಏನು ಗೆಲ್ತಾರೆ ಸುಮ್ಮನೆ ಇರಿ ಸರ್, ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ.
ಇವ್ರು ಗೆದ್ದಿದ್ದೇ ಆಕಸ್ಮಿಕ. ಅಲ್ಲಿ ಕೆ ಸುಧಾಕರ್ ಓವರ್ ಕಾನ್ಫಿಡೆನ್ಸ್, ಹಾಗೆ ಬೇರೆ ಬೇರೆ ವಿಚಾರಗಳಲ್ಲಿ ಕೆ ಸುಧಾಕರ್ ಕ್ಷೇತ್ರದ ಜನರ ಹತ್ರ ಹೋಗ್ಲಿಕ್ಕಾಗಿರಲಿಲ್ಲ, ಹಾಗಾಗಿ ಅವರು ಸೋತರು, ಇವ್ರು ಗೆದ್ದರು. ಗೆದ್ದ ಮೇಲೆ ಜನಾನುರಾಗಿಯಾಗಿ ಯಾವ ರೀತಿ ಕೆಲಸ ಮಾಡಬೇಕು, ತನ್ನ ಜನಕ್ಕೆ ಏನು ಕೊಡುಗೆಗಳನ್ನು ಕೊಡ್ಬೋದು, ಇವ್ರದೇ ಸರ್ಕಾರ ಇದೆ ಅನ್ನೋದನ್ನು ಬಿಟ್ಟು ನಂತರ ಇನ್ನೊಂದು ಹೇಳಬೇಕು ವೀಕ್ಷಕರೇ, ಏನಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ರಕ್ಷಾರಾಮಯ್ಯ ವಿರುದ್ಧ ಡಾಕ್ಟರ್ ಸುಧಾಕರ್ ಗೆದ್ದರೆ ಅರ್ಧ ಮೀಸೆ ಬೋಳಿಸ್ಕೊಂಡು ಹೋಗ್ತೀನಿ, ಅರ್ಧ ತಲೆ ಬೋಳಿಸ್ಕೊಂಡು ಹೋಗ್ತೀನಿ, ಏನೇನೋ ಇದೇ ರೀತಿ ಹುಚ್ಚಿರ್ತಾರ ಹೇಳಿದ್ರು ಇದೇ ಪ್ರದೀಪ್ ಈಶ್ವರ್. ಅಲ್ಲಿ ಸುಧಾಕರ್ ಗೆದ್ದ ಮೇಲೆ ಇವರ ಮಾತಿನ ವರ್ಷನೇ ಬದಲು ಮಾಡಿಕೊಂಡ್ರು, ಆವಾಗಲೂ ಟ್ರೋಲ್ಗೊಳಗಾಗಿದ್ರು. ಈಗ ಕರ್ನಾಟಕದಲ್ಲಿ ಎರಡನೇ ಹುಚ್ಚ ವೆಂಕಟ್ ಯಾರು ಅಂತ ಯಾರಾದರೂ ನೀವು ಒಂದು ಸರ್ವೆ ಮಾಡಿದರೆ ಅತಿ ಹೆಚ್ಚು ವೋಟ್ಸ್ ಬರೋದು ಇವರಿಗೆ. ಈ ರೀತಿಯ ತನ್ನ ಬಾಲಿಶತನದ ಹೇಳಿಕೆ, ಈ ರೀತಿಯ ತರ್ಕಕ್ಕೆ ನಿಲುಕದ ಒಂದು ವಿಶ್ಲೇಷಣೆ ಮಾಡಿ ಮಾಡಿ ಪ್ರದೀಪ್ ಈಶ್ವರ್ ಹುಚ್ಚ ವೆಂಕಟ್ ದಾರಿಯಲ್ಲಿ ಸಾಗ್ತಾ ಇದ್ದಾರೆ ಅಂತ ಹೇಳಿ ಜನ ಮಾತನಾಡ್ತಾ ಇದ್ದಾರೆ. ಜೊತೆಗೆ ಇವರು P U C second P U C fail, second P U C fail ಆದಂಥವರು M B B S ಮಕ್ಕಳಿಗೆ ಇವರು ಕೋಚಿಂಗ್ ಕೊಡ್ತಾರಂತೆ, ಇವರೇ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾರಂತೆ. ಅದು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಜನರೇ ನಿರ್ಧರಿಸಬೇಕು. ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.